ಈ ಅವರೆಕಾಯಿ ಸೀಸನಲ್ಲಂತೂ ಎಲ್ಲ ರೆಸಿಪಿನೂ ಟ್ರೈ ಮಾಡಬೇಕು. ಯಾಕಂದರೆ ಒಂದೊಂದು ಥರದ ರೆಸಿಪಿಲಿ ಒಂದೊಂದು ರುಚಿ ಸಿಗುತ್ತೆ. ಇವತ್ತು ಅಕ್ಕಿ ಹಿಟ್ಟಿನ ಜೊತೆಗೆ 4ರಿಂದ 5 ಥರದ ಒಂದು ಒಳ್ಳೆ ಪೋಷಕಾಂಶವಿರುವ ಐಟಮನ್ನು ಹಾಕಿ ನಾವು ರೆಸಿಪಿ ಮಾಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಮತ್ತು ಯಾರೆಲ್ಲ ಮಕ್ಕಳು ತರಕಾರಿಗಳು ತಿನ್ನಲ್ಲ ನೋಡಿ, ಈ ರೀತಿಯಾಗಿ ಮಕ್ಕಳಿಗೆ ಕೊಡೋದು ತುಂಬ ಒಳ್ಳೆಯದು. ಮೊದಲಿಗೆ ನಾನು ಅವರೆಕಾಳನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲ್ ಆಗುವಷ್ಟು. ಅರ್ಧ ಬೌಲ್ ಅವರೆಕಾಳು ಜೊತೆಗೆ ಅರ್ಧ ಬೌಲ್ ಮೊಳಕೆ ಬಂದಿರುವ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದು ಎರಡನ್ನೂ ನಾನು ಈಗ ಇದನ್ನು ಬೇಯಿಸ್ಕೊಳ್ತೀನಿ. ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಅವರೆಕಾಳು ಮತ್ತು ಹೆಸರುಕಾಳು ಚೆನ್ನಾಗಿ ಬೆಂದಿರಬೇಕು. ಈಗ ಇದನ್ನು ಬೇಯಿಸ್ಕೊಂಬರೋಣ. ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಅಗಲವಾದ ಬೇಸನನ್ನು ತೊಗೊಂಡಿದ್ದೀನಿ. ಇದಕ್ಕೆ 2ರಿಂದ 3 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಚಮಚ ಜೀರಿಗೆ, ಒಂದೇ ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ. ಒಂದು ಅರ್ಧ ಬೌಲ್ ಆಗುವಷ್ಟು ಸಣ್ಣಗೆ ಕಟ್ ಮಾಡಿರುವ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬೌಲ್ ಆಗುವಷ್ಟು ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು 3ರಿಂದ 4 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಒಂದು ಸಣ್ಣದಾಗಿರುವ ಕ್ಯಾರೆಟನ್ನು ಕೂಡ ತುರಿದು ಹಾಕ್ಕೊಂಡಿದ್ದೀನಿ. ಈ ಸಮಯದಲ್ಲಿ ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ, ಕಾಳುಗಳು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಫಿಲ್ಟ್ರ್ ಮಾಡಿಕೊಂಡು ಒಂದೇ ಸಲ ಹಾಕೋದಕ್ಕಿಂತ ಈ ರೀತಿ ಸಪ್ರೇಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ನೋಡಿ. ಕೈಯಲ್ಲಿ ಹೀಗೆ ಮುಟ್ಟಿದರೆ ಚೆನ್ನಾಗಿ ಬೆಂದಿದೆ ಇದು. ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಈಗ ನೋಡಿ, ಇದನ್ನು ಸ್ವಲ್ಪ ಸೈಡ್ ಮಾಡಿಕೊಂಡು ಈಗ ಅವರೆಕಾಳು ಬೇಯಿಸಿರುವ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದನ್ನು ಚೆಲ್ಲೋದಕ್ಕಿಂತ ಈ ರೀತಿ ನಾವು ಬಳಸ್ಕೊಂಡ್ರೆ ಒಳ್ಳೆ ಪೋಷಕಾಂಶ ಕೂಡ ಸಿಗುತ್ತೆ. ಈಗ ನೋಡಿ, ಕಾಳುಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಕಾಳನ್ನು ಹಸಿ ಕಾಳು ಹಾಕಬಾರ್ದು, ಈ ರೀತಿ ಬೇಯಿಸಿ ಹಾಕಿದರೆ ಅಕ್ಕಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಸ್ನ್ಯಾಶ್ ಆಗುತ್ತೆ. ಈಗ ನೋಡಿ, ಈ ರೀತಿ ಮೇಲೆ ಹಾಕಿರುವ ತರಕಾರಿಗಳು, ಈರುಳ್ಳಿ ಜೊತೆಗೆ ಎಲ್ಲ ಕಾಳನ್ನು ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಮಾಡಿದಾಗ ಅದು ಹರಿದೋಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಫಸ್ಟು ನಾವು ಕಲಿಸ್ಕೊಂಡು ಸ್ವಲ್ಪ ನೀರು ಕೂಡ, ಅವರೆಕಾಳು ಬೇಯಿಸಿರೋ ಬಿಸಿ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಬಿಸಿ ನೀರೇ ಹಾಕಿ ಕಲಿಸ್ಬೇಕಾಗಿಲ್ಲ, ತಣ್ಣೀರಲ್ಲೇ ಕಲಿಸ್ಬೋದು. ನಾನು ನೀರಿತ್ತು ಅಂತ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ, ಜಾಸ್ತಿ ಗಟ್ಟಿನೂ ಕಲ್ಸೋಕೆ ಹೋಗಬಾರ್ದು, ಸ್ವಲ್ಪ ತೆಳುವಾಗೇ ಇರಬೇಕಿದು. ನೋಡಿ, ಈ ಹದದಲ್ಲಿ ಆದರೆ ಸಾಕಾಗುತ್ತೆ. ಜಾಸ್ತಿ ಗಟ್ಟಿ ಆದರೆ ಕೆಲವರಿಗೆ ಹರಿದೋಗುತ್ತೆ ಅನ್ನೋ ಒಂದು ಇರುತ್ತೆ, ಹರಿದೋಗುತ್ತೆ ಮಾಡಿದರೆ ಎಲ್ಲ ಹಾಳಾಗುತ್ತೆ ಅಂತ. ಈ ರೀತಿ ಮಾಡಿದರೆ ಯಾರಿಗೆ ಮಾಡೋಕ್ಕೆ ಬಂದಿಲ್ಲ ಅವರು ಕೂಡ ರೊಟ್ಟಿನ ಮಾಡ್ಕೊಳ್ಬೋದು. ನೋಡಿ, ಈಗ ಹಿಟ್ಟನ್ನು ಕಲಸಿದ್ದೀನಿ. ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಎತ್ತಿಟ್ಕೊಂಡ್ಬಿಡೋಣ ಕಲಸಿ.
ಈಗ ನೋಡಿ, ಇದು ರೆಡಿ ಇದೆ. ಬೆಳಗ್ಗೆ ಗಡಿಬಿಡಿಯಲ್ಲಿ ಎಲ್ಲರಿಗೂ ತಿಂಡಿ ಮಾಡಿ ಕೊಟ್ಟು ನಂತರ ನಾನು ಈ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋಕ್ಕೆ ಕಬ್ಬಿಣದ ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ನಿಮಗೆ ಎಷ್ಟು ಅಗಲ ಬೇಕಾಗುತ್ತೋ ಅಷ್ಟು ಅಗಲವಾಗಿ ನೀವು ಇದನ್ನು ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ಬೇಕಾದರೆ ನೀರನ್ನು ಹಚ್ಕೊಂಡು ಕೂಡ ನೀವು ಮಾಡ್ಕೊಳ್ಬೋದು. ಅಗಲವಾಗಿ ಮಾಡ್ಕೊಳ್ಬೋದು, ಬೇಕೆಂದರೆ ಸಣ್ಣಕ್ಕಾದರೂ ನೀವು ಇದನ್ನು ತಟ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಪ್ರತಿಯೊಂದು ತರಕಾರಿಗಳನ್ನು ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಎಲ್ಲದರಲ್ಲೂ ರುಚಿ ಸಿಗುತ್ತೆ. ಇದು ಹಾಗೇನಾದರೂ ತಿನ್ಬೋದು. ಮೇನಾಗಿ ಖಾರದ ಚಟ್ನಿ ಆಗಿರ್ಬೋದು, ಶೇಂಗಾದ ಚಟ್ನಿ ಆಗಿರ್ಬೋದು, ಎಲ್ಲದಕ್ಕೂ ರುಚಿ ಇರುತ್ತೆ. ಈಗ ನೋಡಿ, ರೊಟ್ಟಿಯನ್ನು ತಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಒಂದು ಹೋಲ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಬೆಂದು ಬಿಡುತ್ತೆ ರೊಟ್ಟಿ. ಈಗ ನೋಡಿ, ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಒಂದು ರೊಟ್ಟಿನ ತಿಂದರೆ ಸಾಕು, ಎಲ್ಲ ಪೋಷಕಾಂಶಗಳು ಈ ರೊಟ್ಟಿಯಲ್ಲಿ ಸಿಗುತ್ತೆ. ಮಕ್ಕಳಿಗೆ ಯಾರೆಲ್ಲ ತರಕಾರಿ ಸೊಪ್ಪುಗಳು ತಿನ್ನಲ್ಲ ನೋಡಿ, ಈ ರೀತಿ ಹಾಕಿ ಬಾಕ್ಸಿಗೆ ಹಾಕ್ಕೊಡಿ, ತಿನ್ನಲೇಬೇಕಾಗುತ್ತೆ. ನಾನು ಶೇಂಗಾ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ, ತುಂಬ ರುಚಿಯಾಗಿತ್ತು. ಈ ಸೀಸನ್ ಬಂದರೆ ಅವರೆಕಾಳೆಲ್ಲ ಹಾಕಿಬಿಟ್ಟು ಈ ರೀತಿ ರೊಟ್ಟಿನ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನಮ್ಮನೇಲಿ ಶೇಂಗಾ ಚಟ್ನಿ ಮತ್ತು ಗಟ್ಟಿ ಮೊಸರಿದ್ದರೆ ಈ ರೊಟ್ಟಿ ಇಷ್ಟಪಡ್ತಾರೆ. ಬಿಸಿ ಬಿಸಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಆದರೆ ಆಹಾ ಅನ್ನುವಷ್ಟು ರುಚಿ ಇರುತ್ತೆ. ಅದರಲ್ಲೂ ಅವರೆಕಾಳು ಫ್ಲೇವರ್ ಇದೆಯಲ್ಲ, ಸಖತ್ತಾಗಿ ರುಚಿ ಕೊಡುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.